ಬಿಳಿ ಬಿಳಿಯಾಗಿ ನೋಡೋದಕ್ಕೂ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ರುಚಿ, ಮಾಡೋದು ಸುಲಭ. ಹಳೆಯ ಕಾಲದ ಒಂದು ಸಿಹಿ ತಿಂಡಿ. ಹಾಯ್ ಫ್ರೆಂಡ್ಸ್, Avishkara ಕ್ಕೆ ಎಲ್ಲರಿಗೂ ಸ್ವಾಗತ. ಕೊಬ್ಬರಿ ಮಿಠಾಯಿ ಮಾಡೋ ವಿಧಾನನ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ದಸರಾ ದೀಪಾವಳಿ ಹಬ್ಬಗಳಿಗೆ ಟ್ರೈ ಮಾಡ್ಬೋದು. ಕಾಮನ್ ಸಿಹಿ ತಿಂಡಿನೇ ಆದರೂ ಹೊಸದಾಗಿ ಅಡುಗೆ ಕಲಿತಾ ಇರೋರಿಗೆ ಅಂತ ಮಾಡಿ ತೋರಿಸ್ತಾ ಇದ್ದೀನಿ. ಕೊಬ್ಬರಿ ಮಿಠಾಯಿ ಮಾಡೋದಕ್ಕೆ ಕಾಯಿ ತುರಿ ತುರಿದಿಟ್ಕೊಂಡಿದ್ದೀನಿ ನೋಡಿ. ಈ ಥರ ಹೋಳ್ನಲ್ಲಿ ಮೇಲಿನ ಪೋರ್ಷನ್ ಮಾತ್ರ, ಬಿಳಿ ಪೋರ್ಷನ್ ಮಾತ್ರ ತುರಿದಿಟ್ಕೊಳ್ಬೇಕು. ತಳದ್ದು ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ, ಬಣ್ಣ ಎಲ್ಲ ಕಪ್ಪು ಕಪ್ಪಗೆ ಬರುತ್ತೆ. ಮತ್ತು ಸಕ್ಕರೆನ ಸ್ವಲ್ಪ ನೀರು ಸ್ವಲ್ಪ ಹಾಲು ಹಾಕಿ, ಸಕ್ಕರೆ ಮುಳುಗುವಷ್ಟು ನೀರು ಹಾಕಿ ಒಂದು ತ್ರೀ ಅವರ್ಸ್ ಮೊದಲೇ ನೆನೆಸಿಟ್ಟಿದ್ದೆ. ತುಪ್ಪ, ಏಲಕ್ಕಿ ಪುಡಿ. ಈಗ ಕೊಬ್ಬರಿ ಮಿಠಾಯಿ ಮಾಡೋದಕ್ಕೆ ಶುರು ಮಾಡೋಣ. ನೆನೆಸಿಟ್ಟಿರೋ ಸಕ್ಕರೆ ಈ ಬಟ್ಲಲ್ಲಿ ಮುಕ್ಕಾಲು ಬಟ್ಲು ಸಕ್ಕರೆ ನೆನೆಸಿಟ್ಟಿದ್ದೀನಿ. ಅಷ್ಟೇ ಪ್ರಮಾಣದಲ್ಲಿ ಕಾಯಿ ತುರಿ ತಗೊಳ್ತೀನಿ. ಇದು ಪೂರ್ತಿ ನೆಂದಿಲ್ಲ, ಆದರೂ ಸ್ವಲ್ಪ ಡೈರೆಕ್ಟಾಗಿ ಸಕ್ಕರೆ ಹಾಕೋದಕ್ಕಿಂತ ಬೆಟರ್, ಸ್ವಲ್ಪ ಕರಗಿರುತ್ತೆ ಸಕ್ಕರೆ ಎಲ್ಲ, ಬೇಗ ಪಾಕ ಬರುತ್ತೆ ಅಂತ ಈ ಮೆಥಡ್ ಫಾಲೋ ಮಾಡೋದು. ಈಗ ಸಕ್ಕರೆ ಎಷ್ಟು ಹಾಕದ್ನೋ ಅಷ್ಟೇ ಪ್ರಮಾಣದಲ್ಲಿ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಸಣ್ಣ ಉರಿನಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ತಾ ಹೋಗಬೇಕು. ಸಕ್ಕರೆ ಎಲ್ಲ ಕರಗಿ ಪಾಕ ಬರೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಈಗ ನೋಡ್ತಾ ಇರ್ಬೋದು, ಸಕ್ಕರೆ ನೀರೆಲ್ಲ ಬಿಟ್ಕೊಳ್ತಾ ಇದೆ, ಕರಗ್ತಾ ಇದೆ ಸಕ್ಕರೆ. ಆಮೇಲೆ ಕೊಬ್ಬರಿ ಮಿಠಾಯಿ ಮಾಡೋದಕ್ಕೆ ದಪ್ಪ ತಳ ಇರೋ, ಸ್ವಲ್ಪ ಕ್ಲೀನಾಗಿರೋ, ಬಿಳಿ ಇರೋ ಅಂಥ ಒಂದು ಕಡಾಯಿನಲ್ಲೇ ಮಾಡಬೇಕಾಗತ್ತೆ. ಕಪ್ಪಗಿರೋ ಬಾಣಲಿನಲ್ಲೆಲ್ಲ ಮಾಡಿದ್ರೆ ಕೊಬ್ಬರಿ ಮಿಠಾಯಿ ಬಣ್ಣ ಬೇರೆಯೇ ಆಗುತ್ತೆ. ಇದು ಹಸಿ ತೆಂಗಿನಕಾಯಿ ಹಾಕಿದ್ರೂ ಹೆಸರು ಮಾತ್ರ ಕೊಬ್ಬರಿ ಮಿಠಾಯಿ ಅಂತ ಮೊದಲಿಂದ ಬಂದಿರೋ ಹೆಸರು. ಇದು ಆಗ್ತಾ ಬಂತು, ಇನ್ನೂ ಸ್ವಲ್ಪ ಗಟ್ಟಿ ಗಟ್ಟಿ ಆಗಬೇಕು. ಸ್ವಲ್ಪ ನೋಡಿ, ಹಿಂಗೆ ಮಾಡಿದಾಗ ತೇವಾಂಶ ಕಾಣುತ್ತೆ, ಅದೆಲ್ಲ ಎವಾಪ್ರೇಟ್ ಆಗಿ ಹಿಂಗಬೇಕು. ಈ ಸ್ಟೇಜಲ್ಲಿ ಏಲಕ್ಕಿ ಪುಡಿ, ತುಪ್ಪ ಸೇರಿಸ್ತಾ ಇದ್ದೀನಿ. ಏಲಕ್ಕಿ ಪುಡಿ, ತುಪ್ಪ ಆಪ್ಷನಲ್ಲು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಸ್ವಲ್ಪ ತುಪ್ಪ, ಒಂದು ಟೀ ಸ್ಪೂನಷ್ಟು ತುಪ್ಪ ಹಾಕ್ತೀನಿ. ಈ ಥರ ಹಾಕೋದ್ರಿಂದ ಎಕ್ಸ್ಟ್ರಾಡಿನರಿ ಟೇಸ್ಟ್ ಕೊಡುತ್ತೆ ಕೊಬ್ಬರಿ ಮಿಠಾಯಿಗೆ. ಬೇಡ ಅಂದರೆ ಬಿಡ್ಲೂಬೋದು, ತುಪ್ಪ ಹಾಕಲೇಬೇಕು ಅಂತ ಏನಿಲ್ಲ. ಈಗ ಆಲ್ಮೋಸ್ಟ್ ಬರ್ತಾ ಇದೆ ಪಾಕ. ಈ ಟೈಮಲ್ಲಿ ಕೈ ಬಿಡದೆ ಮಿಕ್ಸ್ ಮಾಡ್ತಾ ಇರಬೇಕು. ಇದು ಇನ್ನೂ ಒಂಚೂರು ಗಟ್ಟಿಯಾಗಬೇಕು, ತೇವಾಂಶ ಸ್ವಲ್ಪ ಕೂಡ ಇಲ್ಲದೆ ಈಗ ಪಾತ್ರೆಯಲ್ಲಿ ಬಿಟ್ಕೊಳ್ತಾ ಇದೆ ನೋಡಿ, ತಳ ಎಲ್ಲ ಬಿಟ್ಕೊಳ್ತಾ ಇದೆ. ಆಲ್ಮೋಸ್ಟ್ ಬಂತು ಬಂತು ಅಂತ ಅಂದಮೇಲೂ ಇನ್ನೊಂದು ಸ್ವಲ್ಪ ಹೊತ್ತು ಕೈ ಆಡಿಸಿ ಆಮೇಲೆ ತಟ್ಟೆಗೆ ಹಾಕಬೇಕು. ತುಪ್ಪ ಹಚ್ಚಿಟ್ಕೊಂಡಿರೋ ತಟ್ಟೆಗೆ ಇದನ್ನು ಹರಡಬೇಕು. ಆಲ್ಮೋಸ್ಟ್ ಆಗ್ತಾಯಿದೆ. ಇದನ್ನು ಥ್ರೋಔಟ್ ಸಣ್ಣ ಊರಿನಲ್ಲೇ ಇಟ್ಕೊಂಡು ಮಾಡಿದೆ ನಾನು.
ಸಣ್ಣ ಉರಿಲಿ ಇಟ್ಟು ಮಾಡೋದಾದರೆ ಬೇರೆ ಕೆಲಸಗಳು ಮಾಡ್ತಾ ಇರ್ಬೋದು, ಮಧ್ಯ ಮಧ್ಯದಲ್ಲಿ ಮಿಕ್ಸ್ ಮಾಡ್ತಾ ಇದ್ದರೆ ಸಾಕು. ಕೊನೆ ಕೊನೆಗೆ ಕೈ ಬಿಡದೆ ಮಿಕ್ಸ್ ಮಾಡಬೇಕು, ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ನೋಡಿ, ಈ ಥರ ಇನ್ನೂ ಈ ಥರ ಮೆತ್ತಗಿರೋದ್ರಿಂದ ಇನ್ನೂ ಆಗಿಲ್ಲ ಅಂತ. ಪೂರ್ತಿ ಎಲ್ಲ ಸೇರಿ ಒಂದು ಉಂಡೆ ಥರ ಗಟ್ಟಿಯಾಗಬೇಕು, ಆವಾಗ ಆಗಿದೆ ಅಂತ ಅದೊಂಚೂರು ನೋಡ್ಕೊಳ್ಬೇಕು. ಕೆಲವು ಸಲ ಕನ್ಫ್ಯೂಸ್ ಆಗುತ್ತೆ, ಆಗೋಗಿದೆ ಅಂತ ಪ್ಲೇಟ್ಗೆ ಹಾಕ್ಬಿಟ್ಟಿರ್ತೀವಿ. ಅಂಥ ಸಮಯದಲ್ಲಿ ನಾವು ಬೇಗ ಹಾಕ್ಬಿಟ್ಟಿರ್ತೀವಲ್ಲ, ಅವಾಗ ಏನು ಮಾಡ್ಬೋದು ಅಂದರೆ ಮತ್ತೆ ವಾಪಸ್ ಬಾಣಲಿಗೆ ಹಾಕಿ ಹುರಿದ್ಬಿಟ್ಟು ಆಮೇಲೆ ಪ್ಲೇಟ್ಗೆ ಹಾಕ್ಬೋದು. ಏನೂ ಆಗಲ್ಲ, ಚೆನ್ನಾಗೇ ಬರುತ್ತೆ ಕೊಬ್ಬರಿ ಮಿಠಾಯಿ. ಈಗ ನೋಡ್ತಾ ಇರ್ಬೋದು, ಇದು ತುಂಬ ಗಟ್ಟಿಯಾಗಿದೆ, ಆಗಿದೆ ಇದು. ಇದನ್ನೀಗ ಪ್ಲೇಟಲ್ಲಿ ಹಾಕ್ಕೊಳ್ಳೋಣ. ಪೂರ್ತಿ ತಳ ಬಿಟ್ಟಿದೆ, ಎಲ್ಲೂ ಏನು ಅಂಟ್ಕೊಂಡಿಲ್ಲ. ಆಮೇಲೆ ಸೈಡ್ಸಲ್ಲಿರೋದೆಲ್ಲ ಫುಲ್ ಒಣಗ್ದಂಗೆ ಆಗಿದೆ. ಇದು ಒಂದು ಆಗಿದೆ ಅನ್ನೋದಕ್ಕೆ ಇದು ಒಂದು ಪಾಯಿಂಟು. ಈಗ ಇದಾಗಿದೆ, ಇದನ್ನು ಪ್ಲೇಟ್ನಲ್ಲಿ ಈಗ ಹರಡ್ತೀನಿ. ಈಗ ತಟ್ಟೆಗೆ ತುಪ್ಪ ಹಚ್ಚಿಟ್ಕೊಂಡಿದ್ದೆ, ಕೊಬ್ಬರಿ ಮಿಠಾಯಿನೆಲ್ಲ ಹಾಕ್ತಾ ಹಾಕಿ ಇವಾಗ ಸ್ಪ್ರೆಡ್ ಮಾಡ್ತೀನಿ. ಈವನ್ನಾಗಿ ಸ್ಪ್ರೆಡ್ ಮಾಡಬೇಕು. ಈಗ ತಟ್ಟೆಗೆ ಹಾಕಿ ಒಂದು ಟೂ ಮಿನಿಟ್ಸ್ ಆಗಿದೆ. ಈ ಸ್ಟೇಜಲ್ಲೇ ಪೀಸಸ್ ಶೇಪ್ ಮಾಡಿಬಿಡ್ಬೇಕು, ತೆಗಿಯೋಕ್ಕೆ ಹೋಗಬಾರ್ದು. ಆರಿದ್ಮೇಲೆ ತೆಗೆದ್ರೂ ಕಟ್ ಮಾಡಿಬಿಡ್ಬೇಕಷ್ಟೆ. ಕಟ್ ಮಾಡಿ ಹಾಗೆ ಬಿಟ್ಬಿಡ್ಬೇಕು. ಆರಿದ್ಮೇಲೆ ಪೀಸಸ್ ತೆಗಿಬೇಕು. ಆಮೇಲೆ ಪೀಸಸ್ ಮಾಡೋಕ್ಕೋದ್ರೆ ಎಲ್ಲ ಪುಡಿ ಪುಡಿ ಬಂದ್ಬಿಡುತ್ತೆ, ನೀಟಾಗಿ ಕಟ್ಟಾಗಲ್ಲ. ಚಾಕುಗೆ ಒಂಚೂರು ತುಪ್ಪ ಹಚ್ಕೊಂಡಿದ್ದೆ, ಕಟ್ ಮಾಡಿದ್ದೆಲ್ಲ ಆಯಿತು. ಈಗ ಇದನ್ನು ಒಂದು ಹತ್ತು ನಿಮಿಷ ಅಥವಾ ಕಾಲು ಗಂಟೆ ಬಿಟ್ಟರೆ ಸಾಕು, ಎಲ್ಲ ಆರ್ಕೊಳ್ಳುತ್ತೆ. ಪೀಸಸ್ ತೆಗೆದಿಟ್ಕೊಳ್ಬೋದು. ಕಾಲು ಗಂಟೆ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ, ಎಲ್ಲ ಫುಲ್ ಡ್ರೈ ಆಗಿದೆ ನೋಡಿ. ತಳದಲ್ಲಿ ಹಿಂಗೆ ಬಂದಿದೆ, ಪೂರ್ತಿ ತಣ್ಣಗಾಗಿದೆ. ಪುದೀನ ಬೆಣ್ಣೆ ಮುರುಕು ಇದು ನಾನಿವತ್ತು ಶೇರ್ ಮಾಡ್ತಿರೋ ಒಂದು ಟೀ ಟೈಮ್ ಸ್ನ್ಯಾಕ್ ರೆಸಿಪಿ. ಬಹಳ ಸುಲಭವಾಗಿ ಕಡಿಮೆ ಸಮಯದಲ್ಲಿ ಮುರುಕು ರೆಡಿ ಆಗುತ್ತೆ. ಪುದೀನದ ಒಂದು ಆ ಫ್ಲೇವರು ಮತ್ತು ಎಕ್ಸ್ಟ್ರಾ ಟೇಸ್ಟು ಎಲ್ಲ ಸೇರಿ ಈ ಮುರುಕು ಬಿಸಿ ಬಿಸಿ ಟೀ ಜೊತೆ ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಈಗ ಶುರು ಮಾಡೋಣ. ಈಗ ಮಿಕ್ಸರ್ ಜಾರಲ್ಲಿ ಪುದೀನ ಸೊಪ್ಪನ್ನೆಲ್ಲ ಹಾಕೊಳ್ಳೋಣ. ನುಣ್ಣಗೆ ರುಬ್ಬಬೇಕಾಗತ್ತೆ. ಇದಕ್ಕೊಂದು ಎರಡು ಹಸಿ ಮೆಣಸಿನ್ಕಾಯಿ ಹಾಕ್ತೀನಿ. ಮೆಣಸಿನ್ಕಾಯಿ ಖಾರ ಜೋರಾಗಿರೋದ್ರಿಂದ ಕಡಿಮೆ ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ತೀನಿ. ಈಗ ಒಂದು ಬೌಲ್ನಲ್ಲಿ ಅಕ್ಕಿ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ಇದು ಬೋಂಡಾ ಬಜ್ಜಿ ಕಡಲೆ ಹಿಟ್ಟು ಎರಡು ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಮತ್ತು ಹುರಿಗಡಲೆ ಹಿಟ್ಟು ಇದೊಂದು ಮೂರು ಟೇಬಲ್ ಸ್ಪೂನಷ್ಟು.
ಅಜ್ವೈನ್. ಅಜ್ವೈನ್ನ ಸ್ವಲ್ಪ ಈ ರೀತಿ ಉಜ್ಜಿಬಿಟ್ಟು ಹಾಕಬೇಕು ಯಾವಾಗಲೂ. ಜೀರಿಗೆ, ಕಾಳುಮೆಣಸು. ಕಾಳುಮೆಣಸನ್ನು ಇಡೀ ಇಡಿಯಾಗೂ ಹಾಕ್ಬೋದು, ಈ ಥರ ಕುಟ್ಬಿಟ್ಟು ಹಾಕ್ಬೋದು. ಸ್ವಲ್ಪ ಹಸಿಮೆಣ್ಸಿನ ಪುಡಿ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ಹಾಕ್ತಾಯಿದ್ದೀನಿ. ಇದಕ್ಕೀಗ ಬೆಣ್ಣೆ ಸೇರಿಸ್ತಾ ಇದ್ದೀನಿ. ಎರಡು ಟೇಬಲ್ ಸ್ಪೂನಷ್ಟು ಬೆಣ್ಣೆ ತೊಗೊಂಡಿದ್ದೀನಿ. ಬೆಣ್ಣೆ ಹಾಕಿಬಿಟ್ಟು ಕೈಯಲ್ಲೇ ಕಲಿಸ್ಬೇಕು, ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಈ ಥರ ಮಾಡಿದಾಗ ಬಿಟ್ಕೊಳ್ಬಾರ್ದು, ಅಲ್ಲಿವರೆಗೂ ಮಿಕ್ಸ್ ಮಾಡ್ತಾ ಹೋಗಬೇಕು. ಒಂಚೂರು ಬೆಣ್ಣೆ ಹಿಡಿಯುತ್ತೆ. ಇದೀಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾಯಿತು. ಈಗ ರುಬ್ಬಿಟ್ಕೊಂಡಿರೋ ಮಿಶ್ರಣ, ಪುದೀನ ಸೊಪ್ಪಿನ ಮಿಶ್ರಣ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ನೀರು ಹಿಡಿಯುತ್ತೆ, ಹಾಕೊಳ್ಳೋಣ. ಚೆನ್ನಾಗಿ ಹೊಂದಿಸ್ಬೇಕು, ಎಷ್ಟು ನೀರು ಹಿಡಿಯುತ್ತೋ ನೋಡಿಕೊಂಡು ಇದನ್ನು ಚೆನ್ನಾಗಿ ಹೊಂದಿಸ್ಬಿಟ್ಟು ಕಲಿಸ್ಬೇಕು. ಯಾಕೆಂದರೆ ಚಕ್ಲಿ ಒರಳಿನಲ್ಲಿ ಹಾಕಿ ಒತ್ತಬೇಕಾದ್ರೆ ಮಧ್ಯದಲ್ಲಿ ಓಪನ್ ಎಲ್ಲ ಇರಬಾರ್ದು. ನೀಟಾಗಿ ಹಿಟ್ಟು ಹೊಂದ್ಕೊಂಡಿದ್ರೆ ಮುರುಕು ಚೆನ್ನಾಗಿ ಬರುತ್ತೆ, ಬ್ರಿಟಲ್ ಆಗದೇನೆ. ಇದು ಮುರುಕಿಗೆ ಹಿಟ್ಟು ರೆಡಿ ಆಯಿತು. ಈಗ ಚಕ್ಲಿ ಒರಳಿಗೆ ಸ್ವಲ್ಪ ಎಣ್ಣೆ ಹಚ್ಕೊಳ್ತೀನಿ. ಮತ್ತು ಬಿಲ್ಲೆ ನೋಡಿ ಈ ಥರ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಳ್ತೀನಿ. ಹಿಟ್ಟು ಮೆತ್ಕೊಳ್ಳಲ್ಲ ಅನ್ನೋ ಕಾರಣಕ್ಕೆ ಎಣ್ಣೆ ಹಾಕ್ಕೊಳ್ಳೋದು. ಈಗ ಹಿಟ್ಟನ್ನು ಸ್ವಲ್ಪ ತಗೊಂಡು ಚೆನ್ನಾಗಿ ಹೊಂದಿಸ್ಕೊಳ್ತೀನಿ ಕೈಯಲ್ಲೇ. ಅದು ಒಂಚೂರು ಬ್ರಿಟಲ್ಲಾಗಿರಬಾರ್ದು. ಈ ಥರ ಮಾಡ್ಕೊಂಡಿದ್ದೀನಿ. ಇದನ್ನು ಚಕ್ಲಿ ಒರಳಿನಲ್ಲಿ ಇಟ್ಬಿಟ್ಟು ಈಗ ಚಕ್ಲಿನ ಒತ್ಕೊಳ್ಳೋಣ, ಮುರುಕುಗಳನ್ನು. ಇದಕ್ಕೇನು ರೌಂಡಾಗೆ ಒತ್ತಬೇಕಂತಿಲ್ಲ, ಈ ನೊರೆ ಫಾರಮ್ ಆಗಿರುತ್ತಲ್ಲ, ಅದೆಲ್ಲ ಹೋಗೋವರೆಗೂ ಇದನ್ನೇನು ಮುಟ್ಟಕ್ಕೆ ಹೋಗಬಾರ್ದು. ನೊರೆ ಹೋದ್ಮೇಲೆ ತಿರುವಾಕಬೇಕಾಗತ್ತೆ. ಹೀಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಈ ನೊರೆ ಎಲ್ಲ ಕಡಿಮೆ ಆಗ್ತಾಯಿದೆ, ನೀವು ನೋಡ್ತಾ ಇರ್ಬೋದು. ಈಗ ತಿರುವು ಹಾಕೋಣ. ಇದಾಗಿದೆ, ತೆಗಿತಾ ಇದ್ದೀನಿ. ಒಂದು ಟಿಶ್ಯೂ ಪೇಪರ್ ಮೇಲೆ ಹಾಕ್ಕೊಂಡ್ರೆ ಎಣ್ಣೆ ಅಂಶನೆಲ್ಲ ಟಿಶ್ಯೂ ಪೇಪರ್ ಎಳ್ಕೊಳ್ಳುತ್ತೆ. ಈಗ ಇನ್ನು ಸ್ವಲ್ಪ ಹಾಕೋಣ. ಅವಲಕ್ಕಿ ಚೂಡ ಇದನ್ನು ಒಂದು ಡಿಫ್ರೆಂಟ್ ಮೆಥಡಲ್ಲಿ ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ಹಿಂದೆ ಒಂದು ಸಲ ಇದೇ ರೆಸಿಪಿನ ಶೇರ್ ಮಾಡಿದ್ದೆ, ಅದು ಬೇರೆ ಮೆಥಡಲ್ಲಿ. ಇವತ್ತು ಮಾಡ್ತಾ ಇರೋದು ಇನ್ನೊಂದು ಹೊಸ ಥರ ಮೆಥಡಲ್ಲಿ. ಈಗ ಒಂದು ದಪ್ಪ ತಳ ಇರೋ ಒಂದು ಕಡಾಯಿನಲ್ಲಿ ಎಣ್ಣೆ ಹಾಕಿದೆ. ಇದಕ್ಕೆ ನೆನ್ಪಿಟ್ಕೊಳ್ಳಿ, ದಪ್ಪ ತಳ ಇರೋ ಪಾತ್ರೆನೇ ತಗೊಳ್ಬೇಕು. ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕ್ತಾಯಿದ್ದೀನಿ, ಹುರಿಗಡಲೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡೀತು. ಈಗ ಹಸಿ ಮೆಣಸಿನ್ಕಾಯಿ, ಇದನ್ನು ಒಂದು ಹತ್ತು ಹಸಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಖಾರ ಎಷ್ಟು ಬೇಕೋ ಅಷ್ಟು ತೊಗೊಳ್ಬೋದು. ಹಸಿಮೆಣಸಿನ್ಕಾಯಿ ಇದಕ್ಕೆ ಖಾರಕ್ಕೆ ಸೋರ್ಸು. ಮತ್ತು ಕೆಂಪು ಮೆಣಸಿನ್ಕಾಯಿ ಪುಡಿ ಏನು ಹಾಕಲ್ಲ, ಬೇಕು ಅಂದರೆ ಹಾಕ್ಕೊಳ್ಬೋದು. ಕರಿಬೇವು, ಬೆಳ್ಳುಳ್ಳಿ, ಒಂದು ಎರಡು ಗೆಡ್ಡೆ ಬೆಳ್ಳುಳ್ಳಿನ ಬಿಡಿಸ್ಬಿಟ್ಟು ಸ್ವಲ್ಪ ಜಜ್ಜಿಕೊಂಡು ಹಾಕಿದ್ದೀನಿ. ಈಗ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ, ಒಂದು ಬಟ್ಲಷ್ಟು ಸಣ್ಣದಾಗಿ ಹಚ್ಚಿಟ್ಕೊಂಡು ಹಾಕ್ತಾಯಿದ್ದೀನಿ. ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಹುರಿಬೇಕು. ಕೊತ್ತಂಬರಿ ಸೊಪ್ಪನ್ನ ತೇವಾಂಶ ಎಲ್ಲ ಹೋಗೋ ಹಾಗೆ ಹುರಿಬೇಕು. ಈಗ ಒಣ ಕೊಬ್ಬರಿ ಪೀಸಸ್ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಇದಕ್ಕೆಲ್ಲ ಪ್ರಮಾಣ ಅಂತ ಏನಿಲ್ಲ, ಎಷ್ಟು ಬೇಕಾದರೂ ಹಾಕ್ಬೋದು, ಅಳತೆ ಪ್ರಮಾಣ ಅದೆಲ್ಲ ಏನಿಲ್ಲ. ಹುರಿಗಡಲೆನೂ ಅಷ್ಟೇ. ಈಗ ಸ್ಟವ್ ಆಫ್ ಮಾಡಿಬಿಡ್ತೀನಿ.
ಅರಿಶಿನ ಪುಡಿ. ಸ್ಟವ್ ಆಫ್ ಮಾಡಿದ್ಮೇಲೆ ಈ ಪುಡಿಗಳನ್ನೆಲ್ಲ ಹಾಕ್ತಾಯಿದ್ದೀನಿ. ಉಪ್ಪು ಒಂದೂವರೆ ಟೀ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ ಪುಡಿ ಒಂಚೂರು ಹಾಕ್ತೀನಿ, ಅರ್ಧ ಟೀ ಸ್ಪೂನಷ್ಟು ಹಾಕ್ತೀನಿ. ಹಸಿಮೆಣಸಿನ್ಕಾಯಿ ಸಾಕಷ್ಟು ಖಾರ ಬಿಟ್ಕೊಂಡಿರುತ್ತೆ. ಜೀರಿಗೆ ಪುಡಿ ಒಂದು ಟೀ ಸ್ಪೂನಷ್ಟು, ಸಕ್ಕರೆ ಒಂದು ಟೀ ಸ್ಪೂನಷ್ಟು, ಒಂದೂವರೆ ಟೀ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಜಾಸ್ತಿ ಸ್ವಲ್ಪ ಸ್ವೀಟಿಶ್ ಟೇಸ್ಟ್ ಇಷ್ಟಪಡೋರು ಜಾಸ್ತಿನೂ ಹಾಕ್ಕೊಳ್ಬೋದು. ಈಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಕರಿಬೇವಿನ ಸೊಪ್ಪೆಲ್ಲ ಕ್ರಿಸ್ಪಾಗಿ ಫ್ರೈ ಆಗಿದೆ, ಕೊತ್ತಂಬರಿ ಸೊಪ್ಪು ಅಷ್ಟೇ. ಈಗ ಪೇಪರ್ ಅವಲಕ್ಕಿ, ಇದು ಡೀಲಕ್ಸ್ ಪೇಪರ್ ಅವಲಕ್ಕಿ ಅಂತ ಸಿಗುತ್ತೆ, ಅದನ್ನು ತಗೊಳ್ಬೇಕು. ಇದನ್ನು ಹುರಿಯೋದು ಎಲ್ಲ ಏನು ಬೇಡ ಅಡ್ವಾನ್ಸಾಗಿ. ಇದ್ರಲ್ಲಿ ಹಾಕಿದ್ಮೇಲೆ ಲೈಟಾಗಿ ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡಿದ್ರೆ ಸಾಕು. ಮೊದಲೇ ಎಲ್ಲ ಹುರಿದಿಟ್ಕೊಳ್ಳೋದು ಅಂದರೆ ಪುಡಿ ಪುಡಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಡೀಲಕ್ಸ್ ಅವಲಕ್ಕಿ ತೊಗೊಂಡಿದ್ದೀನಿ. ಈಗ ಮತ್ತೆ ಸ್ಟವ್ ಆನ್ ಮಾಡ್ತೀನಿ. ಇದುವರೆಗೂ ಆಫ್ ಮಾಡಿದ್ದೆ ಈ ಪುಡಿಗಳೆಲ್ಲ ಹಾಕೋ ಸಮಯದಲ್ಲಿ. ಸ್ಟವ್ ಆನ್ ಮಾಡಿಬಿಟ್ಟು ಸಿಮ್ಮಲ್ಲಿ ಇಟ್ಕೊಳ್ಬೇಕು. ಈಗ ಜಾಸ್ತಿ ಫ್ಲೇಮಲ್ಲಿ ಇಟ್ಕೊಳ್ಬಾರ್ದು. ಈಗ ಮೊದಲೇ ಹುರಿದಿಟ್ಕೊಂಡಿರೋ ಕಡಲೆಕಾಯಿ ಬೀಜನ ಹಾಕ್ತಾಯಿದ್ದೀನಿ. ಇದನ್ನು ಎಣ್ಣೆಯಲ್ಲಿ ಕೂಡ ಹಾಕಿ ಫ್ರೈ ಮಾಡ್ಬೋದು. ಮೊದಲೇ ಹುರಿದಿಟ್ಕೊಂಡಿದ್ರೆ ಅದು ಇನ್ನೂ ಕ್ರಿಸ್ಪಾಗಿ ಚೆನ್ನಾಗಿರುತ್ತೆ ಈ ಥರ ಮೆಥಡ್ ಫಾಲೋ ಮಾಡೋದ್ರಿಂದ. ಈಗ ನಿಧಾನಕ್ಕೆ ತಳದಿಂದ ಈ ಥರ ಸೌಟು ಹಾಕಿ ಈ ಥರ ತೆಗಿಬೇಕು. ಜೋರಾಗಿ ಕೈ ಆಡಿಸ್ಬಾರ್ದು, ಪುಡಿ ಪುಡಿ ಆಗಿಬಿಡುತ್ತೆ ಅವಲಕ್ಕಿ ಎಲ್ಲ. ಸಿಮ್ಮಲ್ಲೇ ಇರಬೇಕು ಉರಿ. ನಿಧಾನಕ್ಕೆ ಮಿಕ್ಸ್ ಮಾಡಬೇಕು ತಳದಿಂದ ಸೌಟು ಹಾಕಿ. ಇದು ಅವಲಕ್ಕಿನ ನಾನು ಒಗ್ಗರಣೆ ಮೇಲೆ ಹಾಕಿದಾಗ ಮುಕ್ಕಾಲು ಪಾತ್ರೆ ಇತ್ತು. ಇದು ಬಿಸಿ ಆಗ್ತಾ ಫ್ರೈ ಆಗ್ತಾ ಅರಳುತ್ತೆ ಅವಲಕ್ಕಿ, ಪಾತ್ರೆ ತುಂಬ ಆಗೋಯ್ತು. ಸೊ ಹಾ ಮಾಡುವಾಗ ಒಂದು ಮುಕ್ಕಾಲು ಪಾತ್ರೆ ಅಷ್ಟು ಹಾಕಿದ್ರೆ ನೀವು ಪಾತ್ರೆ ತುಂಬ ಆಗುತ್ತೆ ಅನ್ನೋದೊಂದು. ಆಮೇಲೆ ಯಾವುದೇ ಕಾರಣಕ್ಕೂ ಈ ಥರ ಎಲ್ಲ ಮಧ್ಯದಲ್ಲೆಲ್ಲ ಸ್ಪೂನ್ ಹಾಕಿ ಮಿಕ್ಸ್ ಮಾಡಬಾರ್ದು. ತಳದಿಂದ ಒಂದು ಸೈಡಿಂದ ಮಾತ್ರ ಹಾಕಿ ಈ ಥರ ತೆಗಿಬೇಕು. ಅವಲಕ್ಕಿ ಬ್ರೇಕ್ ಆಗಲ್ಲ ಈ ಥರ ಮಾಡೋದ್ರಿಂದ. ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ, ಸೈಡಿಂದನೇ ತೆಗಿಬೇಕು. ಆಮೇಲೆ ಸೈಡಿಂದ ಈ ಥರ ಸೌಟನ್ನು ಮಧ್ಯಕ್ಕೆ ಬರೋ ಥರ ಮಾಡಿ ಸ್ವಲ್ಪ ಹೊತ್ತು ಈ ಥರ ಎಲ್ಲ ಸ್ಪ್ರೆಡ್ ಮಾಡಿಬಿಟ್ಟು ಬಿಟ್ಬಿಡಬೇಕು. ಸೊ ಬಿಸಿನಲ್ಲಿ ಸಿಮ್ಮಲ್ಲಿರಬೇಕು, ಪೂರ್ತಿ ಸಿಮ್ಮಲ್ಲಿ ಇಟ್ಟಿರಬೇಕು. ಬಿಸಿನಲ್ಲಿ ಅವಲಕ್ಕಿ ಚೆನ್ನಾಗಿ ಗರಿ ಗರಿಯಾಗಿ ಅರಳುತ್ತೆ.
ಈಗ ಒಂದು ಐದು ನಿಮಿಷ ಈ ಥರ ಬಿಟ್ಟೈತೆ ತಳಕ್ಕೆ ಸ್ಪೂನನ್ನು ಹಾಕಿ ಈಗ ತೆಗೆದು ಇನ್ನೊಂದೆರಡು ಸಲ ಈಗ ಸೈಡಿಂದ ಈಗ ಹೀಗೆ ಹಾಕ್ಬಿಟ್ಟು ಮೇಲಿಂದೆಲ್ಲ ಕೆಳಗೆ ಹೋಗೋ ಥರ, ಕೆಳಗಡೆ ಇದ್ದಿದ್ದೆಲ್ಲ ಮೇಲೆ ಬರೋ ಥರ ಒಂದೆರಡು ಸಲ ಮಿಕ್ಸ್ ಮಾಡಿಬಿಟ್ಟು ಇದೆಲ್ಲ ಟೋಟಲಾಗಿ ಒಂದು ಹತ್ತು ನಿಮಿಷ ಈ ಥರ ಬಿಟ್ಟರೆ ಸಾಕು. ಸೌಟನ್ನ ತಳಕ್ಕೆ ಹಾಕ್ಬಿಟ್ಟು ಹತ್ತು ನಿಮಿಷ ಆದರೆ ಸಾಕು, ಗರಿ ಗರಿ ಆಗಿಬಿಡುತ್ತೆ ಅವಲಕ್ಕಿ. ಹುರಿಬೇಕು, ಬಿಸಿಲಿಗೆ ಹಾಕಬೇಕು ಅದೆಲ್ಲ ಏನೂ ಬೇಡ.